ಮಿನಿಸ್ಟರ್ ನಾಗೇಂದ್ರ ಅಣ್ಣವ್ರಿಗೆ, ಮಿನಿಸ್ಟರ್ ನಾಗೇಂದ್ರ ಅಣ್ಣವ್ರಿಗೆ, ಬಳ್ಳಾರಿ ಹುಲಿಗೆ, ಬಳ್ಳಾರಿ ಹುಲಿಗೆ, ದೀನ ದಲಿತರ ಬಂಧು ನಾಗೇಂದ್ರ ಅಣ್ಣವ್ರಿಗೆ, ಆಪತ್ ಬಾಂಧವ ನಾಗೇಂದ್ರ ಅಣ್ಣವ್ರಿಗೆ ಜೈ ನಾಗೇಂದ್ರಣ್ಣ, ಜೈ ನಾಗೇಂದ್ರಣ್ಣ. ಅಣ್ಣವ್ರಿಗೆ, ಬಳ್ಳಾರಿ ಟೈಗರ್ ನಾಗೇಂದ್ರ ಅಣ್ಣವ್ರಿಗೆ, ದೀನ ದಲಿತರ ಬಂಧು ನಾಗೇಂದ್ರ ಅಣ್ಣವ್ರಿಗೆ, ನಾಗೇಂದ್ರ ಅಣ್ಣವ್ರಿಗೆ, ನಾಗೇಂದ್ರ ಅಣ್ಣವ್ರಿಗೆ, ನಾಗೇಂದ್ರ ಅಣ್ಣವ್ರಿಗೆ, ಬಳ್ಳಾರಿ ಹುಲಿ ನಾಗೇಂದ್ರ ಅಣ್ಣವ್ರಿಗೆ, ದೀನ ದಲಿತರ ಬಂಧು ನಾಗೇಂದ್ರ ಅಣ್ಣವ್ರಿಗೆ, ಆಪತ್ ಬಾಂಧವ ನಾಗೇಂದ್ರ ಅಣ್ಣವ್ರಿಗೆ ಜೈ ನಾಗೇಂದ್ರಣ್ಣ, ಜೈ ನಾಗೇಂದ್ರಣ್ಣ. ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ. Be careful. ಮೊಟ್ಟ ಮೊದಲನೇದಾಗಿ ಸಂಗನಕಲ್ ಆದರ್ಶ ಹಿರಿಯ ವೃದ್ಧಾಶ್ರಮದಲ್ಲಿರುವ ಎಲ್ಲ ನನ್ನ ತಂದೆ ತಾಯಿಯರಿಗೆ ನಮಸ್ಕರಿಸುತ್ತಾ, ಇಂದು ಮಾಜಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ, ಕ್ರೀಡಾ ಇಲಾಖೆ ಹಾಗೂ ಯುವ ಸಬಲೀಕರಣ ಸಚಿವರಾದ ಮತ್ತು ಬಳ್ಳಾರಿ ಗ್ರಾಮಾಂತರ ಶಾಸಕರು, ಬಡವರ ಬಂಧು, ದೀನದಲಿತರ ಆಪದ್ ಬಾಂಧವ ಹಾಗೂ ನನ್ನ ನೆಚ್ಚಿನ ಗುರುಗಳು ಬಿ ನಾಗೇಂದ್ರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷ ಆದರ್ಶ ಹಿರಿಯ ವೃದ್ಧಾಶ್ರಮದಲ್ಲಿ ಇರುವ ತಂದೆ ತಾಯಿಯರಿಗೆ ಅನ್ನದಾನ ಹಾಗೂ ಅನ್ನ ಹಂಪಲ ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ಅಣ್ಣನವರ ಐವತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿರುವ ತಂದೆ ತಾಯಿಯರಿಗೆ ಅನ್ನ ಹಂಪಲ ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಲು ಬಂದಿದ್ದೇವೆ. ತಾವು ನಮ್ಮ ಅಣ್ಣನವರಿಗೆ ಸುಖ, ಸಂತೋಷ, ಆಯುಷ್, ಆರೋಗ್ಯ ಮತ್ತು ಆದಷ್ಟು ಬೇಗ ಆರೋಪ ಮುಕ್ತರಾಗಿ ಹೊರಗಡೆ ಬಂದು ಜನಸೇವೆ ಮಾಡುವಂತ ಶಕ್ತಿಯನ್ನು ನೀಡಬೇಕೆಂತೇಳಿ ಕನಕದುರ್ಗಮ್ಮ ದೇವಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನೊಂದು ಏನಂದ್ರೆ, ಅಣ್ಣನವರು ಆದಷ್ಟು ಬೇಗ ಆರೋಪ ಮುಕ್ತರಾಗಿ ಬರುತ್ತಾರೆ ಮತ್ತು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಂದು ನಿಮ್ಮೆಲ್ಲರ ಸೇವೆಯನ್ನು ಮಾಡ್ತಾರೆ ಅಂತೇಳಿ ಈ ಮೂಲ ಈ ಶುಭ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತೇನೆ. ಧನ್ಯವಾದಗಳು.
కాదు, నువ్వు ముందు నిలబడుతుంటే మా వెనకలు రాము. అందుకే దా అర్రా నువ్వు రా, ఇసురా.
ಬಿಡ, ನೀನು ನೀನು ಕೊಡ್ಬಾ.
ಈ ಕಂಟಿನ್ಯೂ
ಆರಾಮ. ಸ್ವಲ್ಪ
నువ్వు ఇచ్చుకుంటారా శేష అట్లే?
ಆರಾಮಲ್ಲ. ಅಪ್ಪಾಜಿ, ನಿಮ್ಮ ಆಶೀರ್ವಾದ ನಮಗಿರ್ಲಿ, ಎಲ್ಲ ನೀವೇ ಕಾಪಾಡ್ಕೊಂಬರ್ರಿ.
ఉండు ఉండు ఉండు.